ರಣ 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 ಕಲಿಯೋ, ಯುದ್ಧ ಭೂಮಿಗೇನೆ ಇವ ಕಳೆಯೋ, ಧಗ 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 ಉರಿಯೋ, ಸೂರ್ಯನ್ನೇ ಸುಡ ಉಸಿರೋ. ರಣ ರಣ ಕಲಿ ರಣ ಕಲಿಯೋ, ಇಡೀ ದೇಶವೇನೆ ನಿನ್ನ ಮನೆಯೋ, ಧಡ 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 ನಡೆಯೋ, ನಿನ್ನ ತ್ಯಾಗಕ್ಕೆಂದು ನಾವು ಋಣಿಯೋ.
ಆ ಸಿಡಿಲು ಮಳೆಯೇ ಬಂದರು, ಸಾಗರವೇ ಉಕ್ಕಿ ಹರಿದರು, ಎದುರಾಳಿ ಎದುರಿಗೆ ನಿಲ್ತರು, ನೀ ಮುನ್ನುಗ್ಗಿ ದೇಶನ ಕಾಯುವೆ. ಜನಗಣ ಮನ ಎದೆಯಲಿದೆ ಓಹೋ, ಬಲಿದಾನ ಕುನು ನೀನು ರೆಡಿಯೋ, ಮಣ್ಣು ಕೂಡ ನಿನ್ನ ನೆನೆಯುತ್ತಿದೆ ಓಹೋ, ಎಂದೆಂದು ನಿಂಗೆ ಜಯ ಹೋ.
ಆತ್ಮೀಯ ಬಂಧುಗಳೇ, ಈ ಒಂದು ಸುಂದರವಾದ ಕಾರ್ಯಕ್ರಮ ಅಭಿನಂದನಾ ಕಾರ್ಯಕ್ರಮ ಅಂತ ತಮಗೆಲ್ಲ ಗೊತ್ತಿರೋ ಹಾಗೆ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮ DEVAREDDY MOTORS HULIGI showroom Bajaj ಕಂಪನಿಯವರು ಈಗಾಗಲೇ ಧನವೆತ್ತ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ ಸೇವಾ ಪದಕವನ್ನ ನಮ್ಮ ಶ್ರೀಯುತ ರಾಘವೇಂದ್ರ ಸರ್ ಅವರಿಗೆ ಮತ್ತು ಜಾವೀದ್ ಸರ್ ಅವರಿಗೆ ಆಲ್ರೆಡಿ ಸತ್ಕರಿಸಿ ಗೌರವಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮದೇ ಆದಂತಹ ರೂಪುರೇಷೆಯನ್ನು ಒಳಗೊಂಡು DEVAREDDY MOTORS Bajaj showroom Huligi ಶ್ರೀಯುತ ಚಿದಾನಂದ ದೇವರೆಡ್ಡಿ ಅವರು ಸತ್ಕರಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಈಗಾಗಲೇ ಅನೇಕ ಸಮಾಜದ ಗಣ್ಯ ವ್ಯಕ್ತಿಗಳು, ಹಿತೈಷಿಗಳು ಅವರಿಗೆ ಶುಭ ಕೋರಿ ಆ, ಸತ್ಕರಿಸಿದ್ದಾರೆ. ಜೊತೆಗೆ ನಮ್ದು ಕೂಡ ಒಂದು ಅಳಿಲು ಸೇವೆ ಇರಲಿ ಅಂತೇಳಿ ನಾವು ಈ ಒಂದು ಕಾರ್ಯಕ್ರಮ ಆಯೋಜಿಸ್ತೇವೆ. ಇದಕ್ಕೆ ಮುಖ್ಯವಾಗಿ ಆ ಚಿದಾನಂದ ಅವರು ಬಂದು ಆ, ಶಾಲು, ಪೇಟ ಮತ್ತು ಹಣ್ಣು ಹಂಪಲವನ್ನು ಕೊಡುವ ಮುಖಾಂತರ ಸಣ್ಣ ಮಟ್ಟದಲ್ಲಿ ಸತ್ಕರಿಸಬೇಕಾಗಿ ವಿನಂತಿಸಿಕೊಳ್ತೇವೆ. ಬಸ್.
ಹಾಗೆ ಇರುವೆ. ಈ ಕೇಸರಿ ಬಿಳಿ ಹಸಿರು ನಿನ್ನೆದೆಯ ಪ್ರತಿ ಉಸಿರು, ಅಜರಾಮರ ನಿಲ್ ಹೆಸರು, ಹೇ ನಿನಗೆ ಸಾಟಿ ಯಾರೋ ಯಾರೋ ದಿನ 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 ದುಡಿವೆ ನೀನು ಓಹೋ, ಕ್ಷಣ ಪ್ರತಿ ಕ್ಷಣ ರಭಸದಲ್ಲಿ ಓಹೋ, ಕಣ ಕಣದಲ್ಲೂ ದೇಶ ಪ್ರೇಮ ಓಹೋ, ಎಂದೆಂದು ನಿಂಗೆ ಜಯ ಹೋ. ಸಲಾಮ್ ಸೋಲ್ಜರ್, ನೀನಿದ್ರೆ ಇಲ್ಲ ಡೇಂಜರ್. ಸಲಾಮ್ ಸೋಲ್ಜರ್, ನೀ ದೇಶಕ್ಕೇನೆ ಪವರ್. ಸಲಾಮ್ ಸೋಲ್ಜರ್, ನಿನ್ ಹೆಸರಲ್ಲಿ ಹುದು ಫೈರ್. ಸಲಾಮ್ ಸೋಲ್ಜರ್, ಎಲ್ದೆಂದು ನೀನೆ ಸೇವಿಯರ್. इस मिट्टी की जान हो ओ वीर सेना.
भारत माँ की शान हो तू। ಸಲಾಮ್ ಸೋಲ್ಜರ್.
ರಣ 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 ಕಲಿಯೋ, ಯುದ್ಧ ಭೂಮಿಯೇನೆ ಇವ ಕಳೆಯೋ, ಧಗ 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 ಉರಿಯೋ, ಸೂರ್ಯನ್ನೇ ಸುಡ ಉಸಿರೋ. ರಣ ರಣ ಕಲಿ ರಣ ಕಲಿಯೋ, ಇಡೀ ದೇಶವೇನೆ ನಿನ್ನ ಮನೆಯೋ, ಧಡ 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 ನಡೆಯೋ, ನಿನ್ನ ತ್ಯಾಗಕ್ಕೆಂದು ನಾವು ಋಣಿಯೋ.
ಆ ಸಿಡಿಲು ಮಳೆಯೇ ಬಂದರು, ಸಾಗರವೇ ಉಕ್ಕಿ ಹರಿದರು, ಎದುರಾಳಿ ಎದುರಿಗೆ ನಿಲ್ತರು, ನೀ ಮುನ್ನುಗ್ಗಿ ದೇಶನ ಕಾಯುವೆ. ಜನಗಣ ಮನ ಎದೆಯಲಿದೆ ಓಹೋ, ಬಲಿದಾನ ಕುನು ನೀನು ರೆಡಿಯೋ, ಮಣ್ಣು ಕೂಡ ನಿನ್ನ ನೆನೆಯುತ್ತಿದೆ ಓಹೋ, ಎಂದೆಂದು ನಿಂಗೆ ಜಯ.